ಪಾಸಿಟಿವ್ ಥಿಂಕಿಂಗ್ ಶುರುವಾಗುತ್ತೆ ನಿಮ್ಮಲ್ಲಿ. ಧನಾತ್ಮಕ ಚಿಂತನೆಗೆ ಇದು ತುಂಬ ಪುಸ್ತಕ ಪರಿಚಯ ಅನ್ನೋದು ಬಹಳ ಸಹಕಾರಿಯಾಗುತ್ತೆ. ಮನುಷ್ಯ ಕೋಟಿ ಈ ಹಿಂದೆ ಎಷ್ಟು ಜನ ಬರ್ದೋಗಿ ಎಷ್ಟು ಸಾಧನೆ ಮಾಡಿದ್ದಾರೆ, ಅವೆಲ್ಲವೂ ಕೂಡ ಇಲ್ಲಿ ಪುಸ್ತಕದಲ್ಲಿದೆ. ಪುಸ್ತಕದಲ್ಲಿ ಇಟ್ಟೋಗಿದ್ದಾರೆ ಅವರೆಲ್ಲ, ಪುಸ್ತಕದಲ್ಲಿ ಜೀವಂತವಾಗಿದ್ದಾರೆ ಅವರೆಲ್ಲ ಸಾಧನೆ ಮಾಡಿದವರು. ಅವರು ಕಾಯ್ತಾ ಇರ್ತಾರೆ, ನನ್ ಬಂದು ಓದ್ಲಿ ಅಂತ. ನೀವು ಗ್ರಂಥಾಲಯಕ್ಕೆ ಹೋದ್ರೆ ಪ್ರತಿಯೊಂದು ಪುಸ್ತಕದಲ್ಲೂ ಕೂಡ ಲೇಖಕರು ಜೀವಂತವಾಗಿದ್ದಾರೆ. ಅವರು ಕಾಯ್ತಾ ಇದ್ದಾರೆ, ಯಾರು ಬಂದು ಓದ್ಲಿ ನನ್ನ ಪುಸ್ತಕನ, ನಮ್ಮಂಗೆ ಸಾಧನೆ ಮಾಡ್ಲಿ ಅಂತ ಕಾಯ್ತಾ ಇರ್ತಾರೆ. ಹಾಗಾಗಿ ನೀವು ಲೈಬ್ರರಿ ಹೋಗೋ ಪುರ್ಸೊತ್ತಾಗಲ್ಲ, ಓದೋಕೆ ಟೈಮ್ ಆಗಲ್ಲ ಅಂದ್ರೆ ಅಟ್ಲೀಸ್ಟ್ ನೀವು ಪುಸ್ತಕ ಪರಿಚಯಕ್ಕೆ ಬಂದ್ರೆ ಸಾಕು, ಆ ಪುಸ್ತಕದ ಬಗ್ಗೆ ತಿಳ್ಕೊತೀರ. ನಮ್ಮ ಗ್ರಂಥಾಲಯ ಅಲ್ಲ, ನಮ್ಮ ಸೈನ್ಸ್ ಲೈಬ್ರರಿ ಪ್ರಕಾರ every book has a reader ಅಂತ. ಯಾವ ಪುಸ್ತಕನೂ ಬಿಸಾಕಂಗಿಲ್ಲ, ಅದು ಓದುವಂಥದ್ದೇ, ಅದ್ರ ವಿಷಯ ಇದ್ದೇ ಇರುತ್ತೆ. ಒಂದು ಪುಸ್ತಕ ಬರೆದು ಪ್ರಿಂಟ್ ಮಾಡೋಕೆ ಹೋಗ್ಬೇಕಾದ್ರೆ ಅದಕ್ಕೆ ಮೌಲ್ಯಯುತ ಇದ್ದರೆ ಮಾತ್ರ ಸಾಧ್ಯ, ಇಲ್ಲ ಅದು. ಹಾಗಾಗಿ ಎಲ್ಲ ಪುಸ್ತಕದಲ್ಲೂ ಒಂದು ವಿಷಯನಾದ್ರೂ ನಿಮಗೆ ಬೇಕಾಗಿರುವಂಥ ವಿಷಯ ಇದ್ದೇ ಇರುತ್ತೆ. ಸೊ ಆದ್ರಿಂದ every book has a reader, waiting for reader ಅನ್ನೋದು ಗೊತ್ತಾಗಿದೆ. ಆಮೇಲೆ ಈಗ ಎಷ್ಟೋ ರಾಷ್ಟ್ರಗಳು ತುಂಬಾ ಅಭಿವೃದ್ಧಿ ಬಂದಿದೆ. ಯಾಕೆ ಅಂತಂದ್ರೆ ಅದು ತುಂಬಾ ಅಲ್ಲಿ ಶ್ರೀಮಂತಿದ್ದಾರೆ, ದೊಡ್ಡ ದೊಡ್ಡ ಕಟ್ಟಡಗಳಿದೆ, ಶ್ರೀಮಂತಿದ್ದಾರೆ ಅಂತಲ್ಲ, ಅಲ್ಲಿ ಒಳ್ಳೊಳ್ಳೆ ಗ್ರಂಥಾಲಯಗಳಿವೆ ಅಂತ. ಸೊ ಯಾವ ದೇಶದಲ್ಲಿ ಗ್ರಂಥಾಲಯ ಅತ್ಯುತ್ತಮ ಇದೆಯೋ ಆ ದೇಶ ಅಭಿವೃದ್ಧಿ ಹೊಂದುತ್ತೆ. ಯಾಕೆಂದ್ರೆ ಅಲ್ಲಿ ಜ್ಞಾನ ಉಂಟಾಗಿರುತ್ತೆ, ಸಂಶೋಧನೆ ಮಾಡೋಕೆ ಅವಕಾಶಗಳಿರುತ್ತೆ. ಹಾಗಾಗಿ ಅದು ಪ್ರಾಕ್ಟಿಕಲ್ ಆಗಿ ಸಮಾಜಕ್ಕೆ ಕೊಡುಗೆ ನೀಡಲಿಕ್ಕೆ ಸರಿ ಹೋಗುತ್ತೆ, ಪ್ರಾಕ್ಟಿಕಲ್ ಆಗಿ ಕನ್ವರ್ಟ್ ಆಗುತ್ತೆ ಜ್ಞಾನ ಅನ್ನೋದು. ಸೊ ಹಾಗಾಗಿ ಇಲ್ಲಿ ಗ್ರಂಥಾಲಯ ಇದೆಯೋ ಯಾವ ದೇಶದಲ್ಲಿ ಆ ದೇಶ ಬೇಗ ಅಭಿವೃದ್ಧಿ ಆಗುತ್ತೆ ಅನ್ನೋದಕ್ಕೆ ಈ ಗ್ರಂಥಾಲಯ ಸಾಕ್ಷಿ. ಮತ್ತೆ ಈ ಸಾಕ್ಷರತೆ ಒಂದು ಜನತಾ ಚಳುವಳಿಯಾಗಿ ಶುರುವಾಯಿತು. ಯಾಕೆಂದ್ರೆ ಯಾವಾಗ ಬೇರೆ ದೇಶ ಅಭಿವೃದ್ಧಿ ಆದಾಗ ಕಂಪ್ಯಾರಿಸನ್ ಶುರುವಾಯ್ತು, ಆವಾಗ ಅವ್ರಿಗೆ ಅರಿವಾಯ್ತು, ಇಲ್ಲಿ ಒಂದು ಸಾಕ್ಷರತಾ ಆಂದೋಲನ ಆದ್ರೆ ಮಾತ್ರ ಎಲ್ಲವೂ ಅಭಿವೃದ್ಧಿ, ದೇಶ ಅಭಿವೃದ್ಧಿ ಸಾಧ್ಯ ಅಂತ. ದೇಶ ಈಗಿನ ಈ ಒಂದು ಗ್ರಂಥಾಲಯನ ಜ್ಞಾನವನ್ನ ಉಪಯೋಗಿಸಕ್ಕೆ, ಹೆಚ್ಚು ಉಪಯೋಗಿಸಕ್ಕೆ ಜ್ಞಾನ ಜನಗಳಿಗೆ ಬಿಟ್ಟಂತಹ ದೇಶ ಯಾವುದು ಅಂತಂದ್ರೆ Russia, Denmark, Indonesia, Japan, Cuba, Canada, Mexico ಎಲ್ಲವೂ ದೊಡ್ಡ ದೊಡ್ಡ ದೇಶಗಳು. ನೋಡಿ, ಚಿಕ್ಕ ದೇಶ ಆದ್ರೂ ಕೂಡ ಅಭಿವೃದ್ಧಿಯಲ್ಲಿ ತುಂಬಾ ಸಾಧನೆ ಮಾಡಿ. ಯಾಕೆಂದ್ರೆ ಅವರು ಆ ಜ್ಞಾನವನ್ನ ಜನರಿಗೆ ಕೊಡ್ತಾ ಇದ್ದಾರೆ. ಸೊ ಪ್ರತಿಯೊಬ್ಬ ಸಾಮಾನ್ಯ ಜನರಿಗೂ ಕೂಡ ಜ್ಞಾನವನ್ನ ಮಾಡಿದ್ದಾರೆ, ಜ್ಞಾನಧಾರೆ ಮಾಡಿದ್ದಾರೆ. ಸೊ ಹಾಗಾಗಿ ಆ ದೇಶಗಳೆಲ್ಲ ಅಭಿವೃದ್ಧಿಗೆ ಬಂದಿದೆ. ಹಾಗಾಗಿ ನಮ್ದು backbone of the country ಏನಪ್ಪಾ ಅಂದ್ರೆ ಅದು ಜ್ಞಾನ. ಜ್ಞಾನ ಎಲ್ಲಿದೆ ಅಂದ್ರೆ ಪುಸ್ತಕದಲ್ಲಿದೆ. ಆ ಪುಸ್ತಕ ಓದೋರು ಯಾರು ಅಂದ್ರೆ ಓದುಗರು. ಆ ಓದುಗರಿಗೆ ಎಲ್ಲಿ ಅವಕಾಶ ಸಿಗ್ತಾ ಇದೆ ಅಂದ್ರೆ ಪುಸ್ತಕ ಪರಿಚಯ. ಹಾಗಾಗಿ ತಪ್ಪದೆ ಎಲ್ಲರೂ ಕೂಡ, ಪ್ರತಿಯೊಬ್ಬರು ಕೂಡ, ಪ್ರತಿ ತಿಂಗಳು ಕೂಡ ಇಲ್ಲಿ ನಡೆಯುವಂತ ಜ್ಞಾನಧಾರೆ ಕಾರ್ಯಕ್ರಮಕ್ಕೆ ತಪ್ಪದೆ ಬನ್ನಿ.